ನಮಸ್ಕಾರ ವೀಕ್ಷಕರೇ, ಟಿವಿ ಅರವತ್ತಾರು ಕನ್ನಡ ನ್ಯೂಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರೋದು ವಿಜಯಪುರ ಜಿಲ್ಲೆ ಬಸವನಬಾಗೇವಾಡಿ ತಾಲೂಕಿನ ನರಸಲಗಿ ಗ್ರಾಮಕ್ಕೆ ನಮ್ಮೂರ ಸುದ್ದಿಯನ್ನ ಮಾಡಲಿಕ್ಕೆ. ಆ, ನರಸಲಗಿ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕು ನರಸಲಗಿ ಗ್ರಾಮದ ಜನತೆ ಕಳೆದ ಹಲವು ದಿನಗಳಿಂದ ಗಂಭೀರ ನಾಗರಿಕ ಸೌಲಭ್ಯಗಳ ಕೊರತೆಯಿಂದ ಸಂಕಷ್ಟಕ್ಕೆ ಒಳಗಾಗುತ್ತಿದ್ದಾರೆ. ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಸಂಪೂರ್ಣ ಅವ್ಯವಸ್ಥೆಯಾಗಿದ್ದು, ರಸ್ತೆಯ ಮೇಲೆ ಕೊಳಚೆ ನೀರು ಹರಿದು ದುರ್ವಾಸನೆ ಉಂಟಾಗುತ್ತಿದ್ದು, ಸಾರ್ವಜನಿಕರು ರಸ್ತೆ ದಾಟುವಂತೆಯೇ ಕಷ್ಟವಾಗುತ್ತಿದೆ ಎಂದು ಗ್ರಾಮಸ್ಥರು ಟಿವಿ ಅರವತ್ತಾರು ಕನ್ನಡ ನ್ಯೂಸ್ಗೆ ಆಕ್ರೋಶ ವ್ಯಕ್ತಪಡಿಸಿದರು. ಕೃಷಿ ಮಾರುಕಟ್ಟೆ ಮುಂದೆಯೂ ಚರಂಡಿ ನೀರು ಸಿಡಿದು ಹರಿಯುತ್ತಿದ್ದು, ವ್ಯಾಪಾರಿಗಳು, ರೈತರು ಮತ್ತು ಖರೀದಿದಾರರು ಸಂಚರಿಸಲು ತೀವ್ರ ಸಮಸ್ಯೆ ಎದುರಿಸುತ್ತಿದ್ದಾರೆ. ಕಸ ಮತ್ತು ಕೊಳಚೆ ನೀರಿನ ದಟ್ಟಣೆ ಕಾರಣವಾಗಿ ಆರೋಗ್ಯದ ಹಾನಿಯ ಭೀತಿ ಹೆಚ್ಚಾಗಿದೆ. ಇದಕ್ಕೆ ಜೊತೆಯಾಗಿ ಕೆಲವರು ಮನೆಗಳ ಮುಂದೆ ತಿಪ್ಪಿ ಹಾಕಿರುವುದರಿಂದ ಸೊಳ್ಳೆ ಸಮಸ್ಯೆ ಗಂಭೀರಗೊಂಡಿದೆ. ಸೊಳ್ಳೆಗಳ ಕಚ್ಚುವಿಕೆ ಕಾರಣವಾಗಿ ಮಕ್ಕಳಿಗೆ ಮಲೇರಿಯಾ ಸೇರಿದಂತೆ ಹಲವು ರೋಗಗಳು ಅಂಟಿಕೊಳ್ಳುತ್ತಿವೆ ಎಂದು ಮನಮಾಲೀಕರು ದೂರಿದರು. ಅಲ್ಲದೆ ಸರ್ಕಾರಿ ಕನ್ನಡ ಶಾಲೆ ಮುಂದೆಯೇ ಜನರು ಕಸ ಒಗೆಯುತ್ತಿರುವುದು ಮತ್ತು ಮುಕ್ತ ಶೌಚಕ್ರಿಯೆ ನಡೆಸುತ್ತಿರುವುದು, ಮಕ್ಕಳು ಶಾಲೆಗೆ ಬರುವುದು, ಓದುವುದು, ಊಟ ಮಾಡುವುದು ಎಲ್ಲದರ ಮೇಲೆಯೂ ದುಷ್ಪರಿಣಾಮ ಬೀರುತ್ತಿದೆ. ಇದರಿಂದ ಶಾಲಾ ಪರಿಸರವೇ ಅಸುರಕ್ಷಿತ ಮತ್ತು ಅಸ್ವಚ್ಛವಾಗುತ್ತಿದೆ ಎಂದು ಪೋಷಕರು ಆತಂಕ ವ್ಯಕ್ತಪಡಿಸಿದರು. ಗ್ರಾಮದ ಮಹಿಳೆಯರು ಕೂಡ ಸಮುದಾಯ ಶೌಚಾಲಯದ ಕೊರತೆಯಿಂದ ತೀವ್ರವಾಗಿ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಮಹಿಳೆಗಳಿಗಾಗಿ ಶೌಚಾಲಯವೇ ಇಲ್ಲ ಎಂಬುದು ಗ್ರಾಮಸ್ಥರ ಪ್ರಥಮ ಆಕ್ರೋಶ. ಗ್ರಾಮಸ್ಥರು ಒಟ್ಟಾಗಿ ಟಿವಿ ಅರವತ್ತಾರು ಕನ್ನಡ ನ್ಯೂಸ್ ಮೂಲಕ ಬೇಡಿಕೆ ಇಟ್ಟಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಗಮನ ಹರಿಸಿ ಚರಂಡಿ, ಸ್ವಚ್ಛತೆ, ಶೌಚಾಲಯ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಶೀಘ್ರ ಪರಿಹರಿಸಬೇಕು ಎಂದು ಕೇಳಿಕೊಂಡಿದ್ದಾರೆ.
ಎಷ್ಟಾಗಿದೆ ಸ್ಟ್ರೆಂತ್ ಇಲ್ಲಿ ಹುಡುಗರು?
ಏನ್ರಿ ಸರ್?
ಸ್ಟ್ರೆಂತ್ ಎಷ್ಟಾಗಿದೆ? ಹುಡುಗರು ಎಷ್ಟು ಜನ ಬರ್ತವೆ?
ಹುಡುಗರು ಇಪ್ಪತ್ತೈದು ಮೂವತ್ತು ಹುಡುಗರು ಅದಾರ.
ಮತ್ತೆ ಇವತ್ತು ಹುಡುಗರು ಯಾರು ಇಲ್ಲಲ್ರಿ?
ಇವತ್ತು ಬಂದಿಲ್ರಿ ಸರ್, ಜಾತ್ರೆ ಐತ್ರಿ ಊರಾಗ, ಬಂದಿಲ್ರಿ.
ಈಗ ಮೂರ ಮೂರೇ ಮಂದಿ ಅದಾರಿ, ಜಾಸ್ತಿ ಕಾಣಲಿಲ್ರಿ.
ಈಗ ಕರ್ಕೊಂಡು ಹೋದ್ರಿ ಸರ್, ಹನ್ನೆರಡು ಐತ್ರಿ.
ರೇಷ್ ರೇಷನ್ ಇಲ್ಲ ರೀ?
ರೇಷನ್ ಒಳಗ ಐತ್ರಿ ಸರ್.
ಇಲ್ರಿ,
ಒಳಗ ಐತ್ರಿ ಸರ್, ಇಲ್ಲಿ ಐತ್ರಿ.
ಅಲ್ಲಿ ಐತಿ. ರೇಷನ್ ಇಲ್ಲ ಅದೇನ್ರಿ?
ಹ್ಮ್.
ಚವಿ ಇಲ್ಲೇನ್ರಿ?
ಇಲ್ಲ ರೀ.
ಒಂದು ಅಡಿಗೆ ರೂಮ್ ಒಂದು ಇದು ಮಾಡ್ಬೇಕು ಸರ್. ಈ ಸಣ್ಣ ಹುಡುಗರು ಇರ್ತಾರ. ಹ್ಮ್ ಗ್ಯಾಸ್ ಸಿಲಿಂಡರ್ ಅಪ್ಪಿ ತಪ್ಪಿ ಹೋಗಿ ಅವ್ರು ಇದು ಮಾಡಿದ್ರ ಅಂದ್ರ ಭಾಳ ಸಮಸ್ಯೆ ಆಗ್ತೈತಿ.
ನಮ್ಮ ಹುಡುಗರಿಗೆ ಸ್ಕೂಲ್ ಬ್ಯಾರೆ ಮಾಡಿದ್ರೆ ಇದು ಅಡ್ಗಿದ್ರ ಆಗ್ತದೆ.
ಅದನ್ನ ನಾವು ಅದನ್ನೇ ಹೇಳತ್ತವ್ರಿ.
ಹಾ, ರೇಷನ್ ಅಡಿಗೆ ಹುಡುಗರು ನಮ್ಗೆ ಇದು ಆಗ್ತದೆ.
ಆಮೇಲೆ ನಾಳೆ ಸಮಸ್ಯೆ ಮಕ್ಕಳ ಜವಾಬ್ದಾರಿ ಯಾರು ತಗೊಳ್ಳೋರಿ? ಈ ನಮ್ನಿ ಐತಿ ಗ್ಯಾಸ್ ಹುಡುಗರು ತಗೋರಪ್ಪ ಇಲ್ಲ.
ಅವು ಗ್ಯಾಸ್ ಸರ್.
ಹ್ಮ್ ಇಲ್ಲೇ ಒಂದೇ ಇದ್ರಾಗ ಐತಿ. ಈ ನಾಳೆ ಸಮಸ್ಯೆ ಆದಂದ್ರ ಯಾರ್ ಕಾರಣ ಇದಕ್ಕ? ತಂದೆ ತಾಯಿ ದುಡ್ಯಾಕ್ ಹೋಗಿರ್ತಾರ, ಮಕ್ಕಳನ್ನ ಇಲ್ಲಿ ಬಿಟ್ಟು.
ಇವು ಹಿಂಗೆ ಹಿಂಗೆ ಲೈವ್ ತಗೋರಿ. ಎಷ್ಟನೇ ಎಷ್ಟನೇ ವಾರ್ಡಿನ್ರಿ? ಎರಡನೇ ವಾರ್ಡ್, ಎರಡನೇ ವಾರ್ಡ್ ರೀ.
ಅದೇ ಹುಡುಗರು ಏನ್ ಅಡಿಗೆ ಮಾಡತ್ರಿ?
ಇವತ್ತ ಹಾಲು ಕೊಟ್ಟಿನ್ರಿ, ಅನ್ನ ಮಾಡೀನ್ರಿ, ಅನ್ನ ತಿಂದಾರಿ.
ಹ್ಞೂ. ಅನ್ನ ಸಾಂಬಾರು.
ಹ್ಮ್ ಬೇರೆ ಏನು ಇಲ್ರಿ.
ಬೇರೆ ಏನ್ ಮಾಡಲ್ರಿ? ಉಪ್ಪಿಟ್ಟು ಅವೆಲ್ಲ?
ಅನ್ ರವಾ ಕೊಟ್ಟಿಲ್ರಿ ಸರ್, ಎರಡು ತಿಂಗಳು ಐತ್ರಿ ರವಾ ಕೊಟ್ಟಿಲ್ರಿ.
ಎರಡು ತಿಂಗಳು ಕೊಟ್ಟಿಲ್ರಿ.
ಇಲ್ರಿ.
ಅದು ಎಷ್ಟು ತಿಂಗಳು ರೇಷನ್ ಅದು?
ಇದು ಎರಡು ತಿಂಗಳು ರೀ ಸರ್.
ಎರಡು ತಿಂಗಳದ್ರಿ.
ಹ್ಞೂ ನೀವು ಅಕ್ಕಿ ಕೊಟ್ಟಾರಿ, ಗೋಧಿ ಕೊಟ್ಟಾರಿ,
ಏನೇನ್ ಕೊಟ್ಟಾರ?
ತರಕಾರಿ
ತರಕಾರಿ ತಂದು ಕೊಡ್ತಾರ್ರಿ ಮೇಡಮ್.
ಮೇಡಮ್ ತಂದ್ಕೊಡ್ತಾರೆ. ಡೈಲಿ ತರ್ತಾರೇನ್ರಿ?
ಹ್ಞೂ ಮನೇಲಿ ಒಂದು ದಿವಸ ತರ್ತಾಳ್ರಿ.
ದಿವಸ ತರ್ತಾರೆ.
ಹ್ಞೂ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟಿ ತರ್ತಾಳ್ರಿ.
ಹೌದ್ರಿ. ಏನ್ರ ಸಮಸ್ಯೆ ಅದೇನ್ರಿ ಮತ್ತೆ ಇದ್ರಾಗ?
ಏನು ಸಮಸ್ಯೆ ಇಲ್ರಿ ಸರ್,
ಹೇಳ್ರಿ ನೀವು, ಇದೇ ಹಂಗ್ಯಾಕ್ ಹೋಗ್ಬೇಡ್ರಿ.
ನಮ್ಗೇನು ಸಮಸ್ಯೆ ಇಲ್ರಿ ಸರ್.
ಹುಡುಗರ್ಗೆ ಆಟ ಹೋಗಂಗಿಲ್ರಿ, ಎಲ್ಲಾ ನೀರ್ ನಿಂದಿರ್ತಾವ ಮಳಿ ಬತ್ತಂದ್ರ.
ಹ್ಞೂ ನೀರ್ ನಿಂದಿರ್ತದ್ರಿ ಸರ್ ಇಲ್ಲಿ ರೀ.
ಅದಕ್ಕ ಮಕ್ಕಳಿಗೆ ಇದೊಂದು ಕೋಲಿ ಉಚಿತ ಇದು ಮಾಡಬೇಕನ್ನೋದು ನೀವು ಇದು ಮಾಡ್ರಿ.
ನಮ್ ಕೋಲಿ ಸಪ್ರೇಟ್ ಮಾಡ್ರಿ ಸರ್ ಹುಡುಗರಿಗೆ.
ಹಾ, ಅಡಿಗೆ
ನಮಗ್ ಅಡಿಗೆಗೆ ಹುಡುಗರಿಗೆ ಎಲ್ಲಾ ತೊಂದ್ರೆ ಐತ್ರಿ ಇಲ್ಲಿ.
ಒಂದೇ ರೂಮ್ ಅದೇನ್ರಿ ಇದು?
ಹ್ಞೂ ಒಂದೇ ರೀ ಸರ್, ಒಂದೇ ರೀ ಸರ್.
ಹ್ಮ್ ಹೌದ್ರಿ.
ಈ ಕಡೆ ಒಂದ್ ಸೆಪ್ರೇಟ್ ಮಾಡಿದ್ರೆ ನಮ್ಮ ಹುಡುಗರಿಗೆ ಒಂದ್ ಸೆಪ್ರೇಟ್ ಹಾಕದ್ರಿ.
ಹ್ಮ್.
ನಾಳೆ ಅವ್ರ ಜವಾಬ್ದಾರಿ ಅಡಿಗೆ ಸಿಬ್ಬಂದಿ ಮೇಲೆ ಇದು ಬರ್ತೈತ್ರಿ.
ಹ್ಞೂ ರೀ. ಹ್ಞೂ
ಒಂದ್ ವೇಳೆ ಏನ್ರ ಮಕ್ಳು ಅವ್ರು ನೀರ್ ತರಕರ ಹೋಗಿರ್ತಾರ, ಎದಕ್ಕಾರ ಹೋಗಿರ್ತಾರ ಏನ್ರ, ಹಾ, ಅದ್ರ ಸಂಬಂಧ ಅದನ್ನ ನೀವು ಹೇಳ್ರಿ.
ಹ್ಞೂ ಒಂದೊಂದ್ ದಿವ್ಸ ಮೇಡಮ್ ಇರ್ತಾರ್ರಿ, ಇರುದಿಲ್ರಿ, ನಾವ್ ಒಬ್ರೇ ಇರ್ತೇವ್ರಿ.
ಹುಡುಗರಿಗೆ ತತ್ತಿ ಕೊಡಲ್ಲೇನ್ರಿ?
ಕೊಡ್ತೇವ್ರಿ, ಶುಕ್ರವಾರ ಬುಧವಾರ ಕೊಡ್ತೇವ್ರಿ.
ಎರಡು ದಿನ ರೀ?
ಹ್ಞೂ ಒಂದ್ ವಾರಿಗೆ ಎರಡು ದಿವ್ಸ ಕೊಡ್ತೇವ್ರಿ.
ಹೌದ್ರಿ.
ಒಂದೊಂದ್ ತತ್ತಿ ಕೊಡ್ತೇವ್ರಿ ಒಂದ್ ಮಕ್ಳಿಗೆ.
ಹ್ಮ್.
ಮಳಿ ನೋಡಲ್ಲ.
ಇಲ್ರಿ ಸರ್, ಕಟ್ ಮಾಡಿದ್ರಿ, ಅದು ಆತಿನ ಬನ್ನಿ ಮಾಡ್ಯಾರ.
ಇದು ಬೋರ್ ಐತ್ರಿ, ಗೌರ್ಮೆಂಟ್ ಲಿಂತ ಹಾಕ್ಸಿದ್ ಬೋರ್.
ಹಾಂ ಹಾಂ
ಆಟೋಮೆಟಿಕ್ ಬಂದ್ ಮಾಡಿ ಹುಡುಗರಿಗೆ ಕೊಡಲೆ ನೀರ್ ತಂದ್ ಹಾಕ್ತಾರ ಅವ್ರು.
ಹಾಂ
ಊರಾಗ ಅಡ್ಡಾಡ್ತಿರ್ತೇವ್ರಿ ನೀರ್.
ಊರಾಗ ಅಡ್ಡಾಡಿ ಊರಾಗ ಒಂದೊಂದ್ ನೆಳನು ರಿಪೇರಿ ಇಲ್ಲ.
ಹ್ಮ್ ಹ್ಞೂ
ಅದ್ರ ಸಂಬಂಧ ಅಂತ ಹೇಳಿ ನಾವು ಈ ಗ್ರಾಮ ಇದ್ರ ತೋರ್ಸಾತ್ತೇವ್ರಿ ಇದನ್ನ.
ನಾವ್ ಹತ್ತಕ್ ಬರ್ತೇವ್ರಿ, ಹತ್ತಕ್ ಬಂದ್ರ ನೀರನ್ನೇ ಹೋಗಿರ್ತದ್ರಿ.
ಹಾಂ.
ಅದಕ್ಕ ಒಂದಿಟ್ಟು ನೀವು ಸುಮ್ಮನೆ ಮಾಡ್ರಿ ಇದಕ್ಕ.
ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹೇಳಿಲ್ಲೇನ್ರಿ?
ಗ್ರಾಮ ಪಂಚಾಯತ್ ಅಧಿಕಾರಿಗೂ ಹೇಳೇವ್ರಿ, ಎಷ್ಟೋ ಸರ್ತಿ ಈಗ ಮಳಿ ಬಂದು ಎಲ್ಲಾನು ನೀರಾವರಿ ಆಗೈತ್ರಿ.
ಹ್ಮ್ ಹ್ಮ್.
ಈಗ ಬೋರಿಗ್ ನೀರ್ ಅದಾವು, ರಿಪೇರ್ ಮಾಡಿಸಂದ್ರ ಒಟ್ಟ ಗಮನಕ್ಕ ಬರಲಾಗ್ಯಾರಿ ಅವ್ರು. ನಾವ್ ಗಮನಕ್ ತಂದೇವ್ರಿ ಅವ್ರು. ಎರಡ್ ಮೂರ್ ಸಾವಿರ ರೂಪಾಯಿ ಲೆಟರ್ ಕೊಟ್ಟೇವಿ. ಊರಾಗ ಏಳೆಂಟ್ ನಳ, ಹೊಳಿ ನಳ, ಕೈ ಪಂಪ್ ಅದಾವ. ಅದ್ರ ಸಂಬಂಧ ನೀವು ಏನು ಇದು ಮಾಡಕ್ ಬಂದಿರಲ್ಲ, ಇದೊಂದು ಅದು ಸಂಬಂಧಪಟ್ಟ ಅಧಿಕಾರಿಗೆ ಬೇಗನೆ ತಿಳ್ಸಕ್ ಹೇಳ್ರಿ.
ಆಯ್ತು. ಸರ್ ನಮಸ್ತೆ ರೀ.
ನಮಸ್ತೆ.
ಈ ಬಿಲ್ಡಿಂಗ್ ಯಾವ್ದು ಇದು?
ರಾಜೀವ್ ಗಾಂಧಿ ಭವನ್, ರಾಜೀವ್ ಗಾಂಧಿ ಭವನ್.
ಎಷ್ಟು ವರ್ಷ ಆಯ್ತು ಇದು ಕಟ್ಟಿ?
ಹದಿನಾರು ಹದಿನೇಳು ವರ್ಷ ಆಗಿರುತ್ತೆ.
ಹದಿನಾರು ವರ್ಷ ಆಯ್ತು. ಇದು ಏನು ಇನ್ನೂ ಅಭಿವೃದ್ಧಿ ಮಾಡಿಲ್ರಿ?
ಇಲ್ಲ ಇಲ್ಲ, ಉದ್ಯೋಗ ಖಾತ್ರಿ ಉದ್ಯೋಗ ಖಾತ್ರಿ ಆಗಿತ್ತು.
ಹಾಂ
ಆ ಅಮೌಂಟ್ ಖಲಾಸ್ ಆಯ್ತು ಅಂತ ಅಷ್ಟೇ ಸ್ಟಾಪ್ ಮಾಡಿಬಿಟ್ರು.
ಹೌದ್ರಿ. ಮತ್ತೆ ಇಲ್ಲಿ ಯಾರು ಪಿ ಡಿ ಅಧಿಕಾರಿಗಳು ಯಾರು ಬರಲ್ಲೇನ್ರಿ?
ಇಲ್ಲ, ಬರ್ತಾರೆ, ಜನ ಬರ್ತಿದ್ದಾರೆ, ಯಾರು ಅದನ್ನ ಯಾರು ಕೇರ್ ಮಾಡಕ್ ಇಲ್ಲ, ಕೇರ್ ಮಾಡಲ್ಲ.
ಬಂದ್ರೆ ಯಾರು ಕೇರ್ ಮಾಡಿಲ್ರಿ? ಹಾಂ
ರೀಸೆಂಟ್ ಆಗಿ ಇದ್ರ ಬಗ್ಗೆ ಮಾತಾಡಿದವ್ರಿಗೆ ಒಂದ್ ತಿಂಗಳಿಂದ ಅವ್ರ ಜೊತೆ, ಪಿ ಡಿ ಒ ಜೊತೆ ರೀಸೆಂಟ್ ಆಗಿ ಇಲ್ಲೇ ಕರ್ಕೊಂಬಂದ್ ಇಲ್ಲೇ ಇದೇ ಜಾಗ ಇದೇ ಸ್ಪಾಟ್ಗೆ ನಿಂತು ಮಾತಾಡಿದೀವಿ.
ಹಾಂ ಹ್ಞೂ
ನಮ್ಮಲ್ಲಕ್ಕೆ ಯಾವ್ದು ಅನುದಾನ ಇಲ್ಲ, ಅನುದಾನ ಇಲ್ಲಾರ್ದ ಆಗಂಗಿಲ್ಲ ಅಂತ ಹೇಳಿದ್ರು. ನಾವು ಅವ್ರಿಗೆ ಸಲಹೆನೂ ಕೊಟ್ಟೇವಿ,
ಸಂಬಂಧಪಟ್ಟ ಸಚಿವರಿಗೆ.
ಹ್ಞೂ ರೀ.
ಇದು ಬಾಡಿಗೆ ಕೊಡ್ರಿ, ಅದೇ ಬಾಡಿಗೆ ದುಡ್ಡಲ್ಲೆಲ್ಲ ಕಡೆ ಏನಾರ ಮಾಡಿ ಅದನ್ನ ಯಾವುದೇ ಒಂದು ಅಭಿವೃದ್ಧಿ ಮಾಡಕ್ಕೆಲ್ಲ ಒಂದು ವರ್ಷ ಒಂದ್ ಎರಡೆರಡು ಲಕ್ಷ ಫಂಡ್ ತಗೊಂಡು ಹೋಗಿ ಕಿಶಿಂದ ನಿರ್ಮಾಣ ಮಾಡ್ರಿಲ್ಲಪ್ಪ ಅಂದ್ರೆ ಕೋಟ್ಯಾನ್ಗಟ್ಲೆ ಕಿಮ್ಮತ್ತಿನ ಬಿಲ್ಡಿಂಗ್ ಎಲ್ಲ ಹಾಳಾಗಿ ಹೋಗ್ತದ ಅಂತ.
ಹ್ಞೂ ಹಾಂ
ನಮ್ಮಲ್ಲಕ್ಕೆ ಏನು ಅನುದಾನ ಇಲ್ಲ, ನಾವೇನ್ ಮಾಡೋಣ ಅಂತ ಹೇಳಿದ್ರು.
ಹೌದ್ರಿ.
ಇಲ್ಲಿ ಚರಂಡಿ ಏನ್ ವ್ಯವಸ್ಥೆ ಏನಿಲ್ಲ?
ಏ ಇದನ್ನೆಲ್ಲ ಇಪ್ಪತ್ತು ಸಲ ಅವ್ರಿಗೆ ಬಂದು ತೋರ್ಸೇವ್ರಿ.
ಹಾ.
ಅವ್ರ ಇಲ್ಲಿ ಇಲ್ಲಾರ್ದ ಒಂದು ಕತಿನೇ ಹೇಳ್ತಾರೆ, ಅದು ಇಲ್ರಿ, ಈ ಅನುದಾನದಾಗ ದುಡ್ಡಿಲ್ಲ, ಆ ಅನುದಾನದಾಗ ಇಲ್ಲ, ಇವತ್ ಮಾಡ್ಸೋಮ ನಾಳೆ ಮಾಡ್ಸೋಮ ಅಂತ ಹೇಳ್ತಾರೆ. ಇಲ್ಲೇ ಒಂದ್ ನಿಮ್ಗೆಲ್ಲ ತೋರಿಸ್ತೇವ್ರಿ. ಇಲ್ಲೊಂದು ದೇವಸ್ಥಾನ ಇದೆ ರೀ ಇದು.
ಹ್ಮ್.
ಹಿಂದ್ಗಡೆ ಸ್ವಲ್ಪ ಬರ್ರಿ.
ಏನೋ ಶೌಚಾಲಯ
ಇದು ದೇವಸ್ಥಾನ ರೀ, ಇದು ಇದು ಗುಡಿ ರೀ, ಇದು ಕಾಡಬಸವೇಶ್ವರ ಗುಡಿ ಅಂತಾರೆ ಇದಕ್ಕೆ ಟೆಂಪಲ್.
ಹ್ಮ್.
ಆ ಗುಡಿಗೆ ನೋಡ್ರಿ ಎಲ್ಲಾರು ಒಂದಾಕಲ್ಲ, ಆ ಗುಡಿಗೆ ಎಲ್ಲ ಒಳಗೆಲ್ಲ ದೇವ ದೇವ್ರ ಮಕ್ಳೆಲ್ಲ ಬಸ್ ಬರ್ತಾರ್ರಿ ಇವ್ರು ಮಲಮೂತ್ರ.
ಹ್ಮ್. ಇಲ್ಲಿ ಯಾರು ಕ್ಲೀನ್ ಮಾಡೋ ಬರಲ್ಲ, ಯಾರು ಅಧಿಕಾರಿಗಳು ಯಾರು ಬರಲ್ಲ. ಹ್ಮ್.
ಯಾವ ಸಿಬ್ಬಂದಿನೂ ಇಲ್ರಿ. ಇದೆಲ್ಲ ಸ್ವಚ್ಛತಾ ಸಿಬ್ಬಂದಿ ಬೇಕಲ್ರಿ.
ಹಾ.
ಸ್ವಚ್ಛ ಪಂಚಾಯತಿಲಿಂದ ಯಾವ್ದು ಸ್ವಚ್ಛತಾ ಸಿಬ್ಬಂದಿಗಳಿಲ್ಲ.
ಹ್ಮ್.
ಅವ್ರು ಕೇಳಿದ್ರಿ ಅಂತಾರ ಮಾಡ್ಸೋಮು ಹೇಳೋಮು ಅಂತ ಹೇಳ್ತಾರೆ.
ಹೌದ್ರಿ.
ಅದನ್ನೊಂದ್ ಇದು ಆ ಕಡೆ ಒಂದ್
ವಿಡಿಯೋ ಮಾಡಿ.
ಇದೊಂದು ವಿಡಿಯೋ ಮಾಡ್ಕೊರಿ,
ಅದೇ ಅದೊಂದು ವಿಡಿಯೋ
ವಿಡಿಯೋ ಮಾಡ್ಕೊರಿ.
ಪಂಚಾಯತ್ ಹೋಗೋ ರಸ್ತೆನೇ ಇದು ಇಲ್ಲ.
ಇದು ಹಿಂಗ್ ಸುತ್ತ ಹರಿದು
ಹ್ಮ್.
ಇದು ಪಂಚಾಯತಿ ಹೋಗುವಂತ ದಾರಿ.
ಹದಿನೈದು ವರ್ಷ ಆಯ್ತು. ಅವು ಆಗಿಂದ ಕೆಲಸ ಇವ್ರೇ ಕಳ್ಸ್ಯಾರ ಅವ್ರನ್ನ.
ಹ್ಮ್.
ಡಿಲಿವರಿ ಅಥವಾ ರಜೆ ಇರ್ತಾರೆ ಅಂತ ಮಾಡ್ಬೇಡ್ರಿ. ಎಲ್ಲಾ ಆಫೀಸ್ ವಜ್ಜೆ ಆಗಬಾರ್ದು. ಇದನ್ನ ಮಾಡ್ರಿ. ಹ್ಮ್ ಗಿಡ ಗಂಟಿ ಎಲ್ಲಾ ಬೆಳೆದಾವು. ಹ್ಮ್, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ, ಏನ್ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಮನವಿ ಮಾಡ್ಬೇಕಾಗಿತ್ರಿ. ಹದಿನಾರು ಹದಿನೇಳೊಳಗೆ ಎನರ್ಜಿ ಇದು ಆಗಿತ್ರಿ ಇದು.
ಇದು ಯೂಟ್ಯೂಬ್ ಹೊಡ್ರಿ, ಇದು ಬರ್ತಾ ನೋಡ್ರಿ ರಾತ್ರಿ ನ್ಯೂಸ್ ಚಾನಲ್.
ನಮ್ಮ ಮಾತು ಈ ಚಾನಲ್.
ಹ್ಮ್ ಯೂಟ್ಯೂಬ್ ಬರ್ತದೆ ಇದು, ಟಿವಿ ಸಿಕ್ಸ್ ಹೊಡ್ರಿ, ರಾತ್ರಿ ಎಂಟು ಗಂಟೆ ಬರ್ತದೆ ಲೈವ್ ಮೊಬೈಲ್.
ಬರ್ರಿ ಇಲ್ಲಿ ಹೋಗೋಣ, ಇನ್ನ ದೊಡ್ಡ ದೊಡ್ಡ ಅದಾವ್ರಿ ಅಭಿವೃದ್ಧಿ ಕೆಲಸ ಅದಾವ್ರಿ.
ಇದು ಪಂಚಾಯತಿ ಮುಖ್ಯ ರಸ್ತೆ ರೀ. ಇದು ಪಂಚಾಯತಿ ಅವರ ಮುಖ್ಯ ರಸ್ತೆ ರೀ.
ಹಾ, ಇದನ್ನ ಇದನ್ನ ಲೈವ್ ತಗೋರಿ ಸರ,
ಲಾಸ್ಟ್ ಟೈಮ್ ಇದನ್ನ ಒಮ್ಮೆ ಹೇಳ್ದಿವಿ ಅವ್ರಿಗೆ,
ಹಾಂ ಹ್ಮ್.
ಲೈವ್ ತಗೋರಿ ಅದನ್ನ.
ಇದು ಪಂಚಾಯತಿಗೆ ಹೋಗುವಂತ ಮುಖ್ಯ ರಸ್ತೆ ರೀ. ಇದು ಕೇಳಿದ್ವಿ ಈ ರೀತಿ ಅದ, ವೆಹಿಕಲ್ ಇಲ್ಲ, ಹೆವಿ ವೆಹಿಕಲ್ಗಳು ಅಡ್ಡಾಡ್ತಾವ, ಪಂಚಾಯತಿ ಆಫೀಸರ್ಗಳು ಬರ್ತಾರ, ನೂರಾರು ಮಂದಿ ಬರ್ತಾರ.
ಈಗ
ದನದ ಆಸ್ಪತ್ರೆ ಅದ್ರಿ, ಕೃಷಿ ಮಾರುಕಟ್ಟೆ ಅದ ಒಳಗಡೆ.
ಮಾರುಕಟ್ಟೆ ಐತಿ, ಅದು ಅಭಿವೃದ್ಧಿ ಇನ್ನ ಇಲ್ಲ.
ಅಂಗನವಾಡಿ ಅದ.
ಅದ್ರ ಸಂಬಂಧ ಇದನ್ನ ಒಂದು ಬಂದೋಬಸ್ತರ ಹಾಕುವಂತ ಹೇಳಿದೇವ್ರಿ. ನೋಡ್ರಿ ಯಾವ ರೀತಿ ಎಲ್ಲ ಪೈಪ್ಗಳು ಹೊಡೆದ ನಾ ಅವತ್ತೇ ಹಾಕುವತ್ನ ಅಬ್ಜೆಕ್ಷನ್ ಮಾಡಿದೆ ಅವ್ರಿಗೆ, ಇದು
ಅವ್ರಿಗೆ ಪಂಚಾಯತ್ ಅವ್ರಿಗೆ ಯೋಚನೆ ಇಲ್ಲ ಅದು.
ಹ್ಮ್.
ಹಾಕ್ಬೇಡ್ರಿ, ಎಲ್ಲ ಪೈಪ್ ಕನ್ವರ್ಟ್ ಮಾಡಿದ್ರೆ ಇದ್ರಾಗೆಲ್ಲ ತಾನೇ ಕಸ ಕಡ್ಡಿ ಒಳಗೆ ಸಿಕ್ಕೋತದ, ಹೊಳೆ ತೆಗಿಯುವಂತದ್ ಯಾವಲ್ಲ, ಪರ್ಮನೆಂಟ್ ಮಾಡುವಂತ ಹೇಳಿದೆವು.
ಏನ್ ತಲೆ ಕೆಡಿಸ್ಕೊಳಲ್ಲ.
ಅವ್ರು ತಾತ್ಕಾಲಿಕ ಮಾಡಿ ಇದೇ ಒಂದ್ ಎರಡು ತಿಂಗಳಾಗಿ ಅವ್ರು ಮಾಡಿಟ್ಟಾರ, ಈ ನಮ್ನಿ ಆಗ್ಯದ.
ಅಂದ್ರ ಒಳಗಡೆ ಹೋಗೋದಕ್ಕೆ ಕೂಡ ದಾರಿ ಇಲ್ರಿ ಇಲ್ಲಿ.
ದಾರಿ ಇಲ್ರಿ, ಅದು ಬಿದ್ದು ಎಲ್ಲಿ ಹೋಗಿ ಬಿದ್ದು ಪೈಪ್ ತಂದ್ ಕೇಸಿಂದ ಹಾಕೊಂಡು ಹಾಕಿ ಈ ನಮ್ನಿ ಮಾಡ್ಯಾರ ನೋಡ್ರಿ.
ಒಳಗೆ ಏನೇನ್ ಅದ ರೀ?
ನಾಳೆ ಗ್ರಾಮ ಪಂಚಾಯತಿ ಅದ, ಆ, ಪಶು ಅಂಗನವಾಡಿ ಅದ್ರಿ, ಆ, ಹೊಳ್ಳಿ ಕೃಷಿ ಮಾರುಕಟ್ಟೆ ಅದ್ರಿ.
ಒಂದ್ ವೇಳೆ ಮಳೆ ಬಂತು ಅಂದ್ರೆ ನೀರೆಲ್ಲ ಅಲ್ಲೇ ಶೇಖರಣೆ ಆಗ್ತದೆ.
ಹ್ಮ್.
ಮಳೆ ಬಂದ್ರೆ ಎಲ್ಲ ನೀರ್ ಅಲ್ಲೇ ಶೇಖರಣೆ ಆಗ್ತದೆ. ಈ ಕಡೆ ಬರಕ್, ಈ ಚರಂಡಿಗೆ ಬರ್ಲಿಕ್ಕೂ ಅದಕ್ಕೆ ಅವಕಾಶ ಇಲ್ಲ.
ಹೌದು. ನಮಸ್ಕಾರ ವೀಕ್ಷಕರೇ, ಟಿವಿ ಅರವತ್ತಾರು ಕನ್ನಡ ನ್ಯೂಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರೋದು ವಿಜಯಪುರ ಜಿಲ್ಲೆ ಬಸವನಗುಡಿ ತಾಲೂಕಿನ ನರಸಲಗಿ ಗ್ರಾಮಕ್ಕೆ, ನಮ್ಮೂರ ಸುದ್ದಿಯನ್ನ ಮಾಡೋದಕ್ಕೆ. ಬನ್ನಿ, ನರಸಲಗಿ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ಕೇಳಿ ತಿಳ್ಕೊಳ್ಳೋಣ. ಸರ್, ಏನ್ ಸಮಸ್ಯೆ ಇದ್ರಿ ಊರಲ್ಲಿ?
ಏನ್ ನಮ್ಮಲ್ಲಿ ಏನ್ ಸರಿಯಾದ್ರಿ, ಯಾವ್ದು ಸರಿ ಇಲ್ಲ.
ಅಂದ್ರೆ ಏನ್ ಸಮಸ್ಯೆ ಇದ್ರಿ?
ಏನು ಒಂದು ಸರಿಯಾದ ಚರಂಡಿ ಇಲ್ಲ, ಸರಿಯಾದ ಸಿಸಿಗಳಾಗಿಲ್ಲ, ಇನ್ನು ಸಾಕಷ್ಟು ಕೆಲಸ ಅದ ಆಗ್ಬೇಕಾಗಿತ್ತು.
ಹ್ಮ್. ಮತ್ತೆ ಶೌಚಾಲಯ ರೀ?
ಶೌಚಾಲಯ ಅಂತೂ ಇಲ್ಲೇ ಇಲ್ಲ. ಅಲ್ಲಿ ಮೂತ್ರಿಗೆ ಹೋಗೋಣ, ಸ್ವಲ್ಪ ನೋಡ್ಕೋತೀರಾ ಅಲ್ಲಿ?
ಅಲ್ಲಿ ರೀ. ಆಯ್ತು, ಅಲ್ಲಿ ಹೇಳ್ ನಾವ್ ಮಾಡ್ತೀವಿಲ್ಲ.
ಆ ಮೂತ್ರಿ ನೋಡ್ಕೊಳ್ರಿ. ಮೂತ್ರಿ ಒಂದಕ್ಕೆ ಹೋಗಕ್ ಸಮಸ್ಯೆ ಅದ. ಎಲ್ಲರೂ ಅಲ್ಲೇ ಆ ದೇವಸ್ಥಾನ ಅದ, ದೇವಸ್ಥಾನ ಹಿಂದ್ಗಡೆನೆ ಒಂದಕ್ಕೆ ಹೋಗ್ತಾರೆ ಮೂತ್ರಿಗೆ.
ಹ್ಮ್.
ಎಲ್ಲ ಸಿಕ್ಕಬ್ಬನ ಆಗ್ತದೆ ಊರು ಅನ್ನೋದು.
ರೋಡ್ಗಳು ಮಾಡ್ಲಿ, C C road?
C C road ಎಲ್ಲಿ ಸ್ವಲ್ಪ ಮಟ್ಟಿಗೆ ಒಂದ್ ನಾಲ್ಕನೇ ಭಾಗ ಆಗಿದೆ, ಇನ್ನು ಹನ್ನೆರಡನೇ ಭಾಗ ಖಾಲಿನೇ ಇದೆ.
ಹೌದು. ಮತ್ತೆ ಇಲ್ಲಿ ಆಸ್ಪತ್ರೆ ಅದೇನ್ರಿ?
ಆಸ್ಪತ್ರೆ ಅದ ಅಲ್ರಿ, ಇದೆ ಇಲ್ಲಿ ಕಾಣ್ತಾರೆ.
ಇಲ್ಲ ಅಲ್ರಿ? ಚಲೋದ್ರಿ ಆಸ್ಪತ್ರೆ?
ಎಲ್ಲಿ ನೋಡ್ರಿ, ಲಾಕ್ ಇದೆ.
ಅದ ಬರುದಿಲ್ಲ, ಡಾಕ್ಟರ್ಗಳು ಬರುದಿಲ್ರಿ ಯಾರು?
ಯಾರು ಬರಲ್ರಿ.
ಹಾ, ವ- ವಾರಕ್ಕೆ ಒಂದಿನ ತೆಗಿಯಲ್ರಿ?
ಯಾ ಯೋ- ಯಾ ಏನೋ ಒಂದ್ ಅವ್ರದ್ದು ಸರ್ಕಾರಿ ಕಾರ್ಯಕ್ರಮ ಇದ್ದಾಗ ಅಷ್ಟು ಬಂದಿರ್ತಾರ, ಎಲ್ಲ ಆಶಾಬಾಯಿಗಳು ಸೇರಿರ್ತಾರ, ಮಿಕ್ಕಿದ್ದೇನಿಲ್ಲ.
ಕುಡಿಯೋ ನೀರು ವ್ಯವಸ್ಥೆ ಹಂಗಾದ್ರೆ?
ಕುಡಿಯೋ ನೀರು ವ್ಯವಸ್ಥೆ ಸರಿಯಾಗಿದೆ.
ಬಿಡ್ತಾರೆ ನೀರು ಕರೆಕ್ಟ್ ಆಗಿ?
ಹಾ.
ಸಿ ಸಿ ರೋಡ್ ಅದಾರ ಊರಾಗ ಎಲ್ಲಾ ಕಡೆ?
ಇಲ್ಲ, ಎಲ್ಲ ಕಡೆ ಇಲ್ಲ ಅಂತ ಹೇಳಿದ್ದಾರೆ.
ಎಲ್ಲಾ ಕಡೆ ಇಲ್ಲ.
ನಾಲ್ಕನೇ ಭಾಗ ಆಗಿದೆ ಇನ್ನು.
ಹಾ.
ಸೆವೆಂಟಿ ಫೈವ್ ಪರ್ಸೆಂಟ್ ಇದ್ದಂಗೆ ಇದೆ.
ಏನು ಚರಂಡಿಗಳು ಕರೆಕ್ಟ್ ಆಗಿಲ್ರಿ?
ಇಲ್ಲ, ಚರಂಡಿಗಳ ವ್ಯವಸ್ಥೆನೇ ಇಲ್ಲ.
ಹಾ, ಇಲ್ಲ ಸ್ಕೂಲ್ ಚಲೋ ಅದ ರೀ?
ಆ ಸ್ಕೂಲ್ ಚೆನ್ನಾಗಿದೆ.
ದೇವಸ್ಥಾನ ಏನಾದ್ರು ಜೀರ್ಣೋದ್ಧಾರ ಮಾಡಿದೆಯಲ್ಲ?
ಆ, ದೇವಸ್ಥಾನ ಎಲ್ಲ ಜೀರ್ಣೋದ್ಧಾರ ಆಗಿದಾವ.
ಹ್ಞೂ ರೀ.
ಕೆಲವೊಂದು ನಡೀತಾವ ರನ್ನಿಂಗ್. ಆದ್ರೆ ಅದೇ ನಾವು ಊರ್ ಸಾರ್ವಜನಿಕರು ಸೇರೆ ಮಾಡ್ತಾ ಇರೋದು ಅದನ್ನ.
ಹೌದ್ರಿ. ಮತ್ತೆ ಪೆನ್ಷನ್ ಬರ್ತಾವ್ರಿ ಅರವತ್ತು ವರ್ಷ ಮೇಲೆ ಅವ್ರಿಗೆ?
ಹಾ, ಪೆನ್ಷನ್ ಬರ್ತಾ ಇದೆ.
ಕರೆಕ್ಟ್ ಬರ್ತಾವ್ರಿ?
ಹಾ, ಕರೆಕ್ಟ್ ಆಗಿ ಬರ್ತಾ ಇದೆ. ಸರ್ಕಾರ ಎಷ್ಟು ನಿಯುಕ್ತಿ ಮಾಡಿದ್ರೆ ಅಷ್ಟು ಬರ್ತಾ ಇದೆ.
ಹೌದ್ರಿ. ಮತ್ತೇನ್ ಸಮಸ್ಯೆ ಬೇರೆ ಏನಿಲ್ರಿ?
ಮತ್ತೇನು ಸಮಸ್ಯೆ ಮತ್ತೇನು?
ಇಲ್ಲಿ ಇದು ಪೂರಾ ತಗೋರಿ ಇಲ್ಲಿದ್ರಿ. ಇದು ಸರಿಯಾಗಿ ಇದು ಇದು ಟಚ್ ಮಾಡ್ಬೇಕ್ರಿ. ಸಿ ಸಿ ರೋಡ್ ಪೂರ್ತಿ ಸಾರ್ವಜನಿಕ ಅಡ್ಡಾಡೋ ದಾರಿ ಐತ್ರಿ ಇದು.
ಹ್ಮ್.
ಇದು ಸರಿಯಾಗಿ ಮಾಡ್ಲು ಎಲ್ಲ ಹೇಳ್ರಿ, ಮೆಂಬರ್ಗಳು ಹೇಳ್ರಿ, ಎಲ್ಲಾರು ಹೇಳ್ರಿ, ಕಿವ್ಯಾಗ ಹಾಕೊಳ್ರು.
ಇಲ್ಲಿ ನೀರಿನ ಚರಂಡಿ
ಚರಂಡಿ ಚರಂಡಿ ನಿಂದಿರ್ತಾವ್ರಿ, ಮುಂದ್ ಪಾರ್ಸಲ್ ಆಗೋಲ್ರಿ.
ಹ್ಮ್.
ಪೂರ್ತಿ ನೋಡ್ರಿ.
ಇಲ್ಲಿ ಅಧಿಕಾರಿಗಳು ಯಾರು ಬಂದ್ರಿ? ಅಧಿಕಾರಿಗಳು?
ಎಲ್ಲಾರು ಬಂದಾರ, ಪಂಚಾಯತ್ ಬಂದ್ರ ಒಟ್ಟು ನೋಡ್ಕೊಂಡ್ ಹೋಗ್ಯಾರಿ. ಮತ್ ಮಾಡ್ತೀನಿ ಅಂತಾರ, ಬಟ್ ಇಟೇ ಮಾಡ್ಕೊತ ಹೊಂಟಾರ.
ಹ್ಞೂ ರೀ.
ಮುಂದೇನು ಆಗೋಲ್ರಿ.
ಹೌದ್ರಿ.
ಹ್ಞೂ ರೀ, ಮೆಂಬರ್ಗಳು ಹೇಳೇವ್ರಿ, ಎಲ್ಲಾರು ಹೇಳೇವಿ.
ನಾ ಯಾರು ಬಂದು ಏನು ಹಾ, ಬಂದು ಕೆಲಸ ಮಾಡಲ್ರಿ ಒಟ್ಟ?
ಯಾರು ಕೇಳ ಕೇಳಲ್ರಿ. ಕೆಲಸ ಮಾಡಲ್ರಿ.
ಹೌದ್ರಿ.
ಇದು ಪೂರ್ತಿ ಇಷ್ಟ ಏನ್ ನೋಡ್ರಿ, ಇಲ್ಲಿ ಅಲ್ಲಿ ಪೂರ್ತಿ ನಿಂತದ್ರಿ, ಪೂರಾ ಪೂರಾ ಅಂತ ನೀರ್ ನಿಂತದ್ರಿ ಅದು ಚರಂಡಿದು. ಇದು ಇದು ಸಿ ಸಿ ರೋಡ್ ಹಾಕಿ ಕೊಡು ಅಂತ ಹೇಳಿವ್ರಿ. ಆ ನಾಲ್ಕು ಮೂರು ಸಲ ಅದು ಅರ್ಜಿ ಕೊಟ್ಟರು, ಅದು ಇದು ಇದು ಮಾಡೋಲ್ರಿ.
ಅಂದ್ರೆ ಇಲ್ಲಿ ಸಿ ಸಿ ರೋಡ್ ಕೂಡ ಮಾಡ್ರಿ ಸರಿಯಾಗಿ?
ಹಾ, ಮಾರಲ್ರಿ. ಈಗ ಸುಮ್ಮನೆ ಇದು ಅಂತ್ರ ಇಟ್ಟೇವ್ರಿ ಇದನ್ನ. ಈಗೇನ್ ಹೋಗೋದು ಬರೋದು ಹುಡ್ರು ಬಿಡಿ ಅಡ್ಡಾಡ್ತಾವ ಅಂತೇಳಿ ನಾ ಚರಂಡಿಯಾಗ ಬಿದ್ದು ಅಂದ್ರೆ ಎಲ್ಲಾ ಸಮಸ್ಯೆ ರೀ.
ಹ್ಮ್.
ಈಗ ಅಂಗನವಾಡಿಗೆ ಹುಡ್ರು ಇಲ್ಲೇ ಹೊಕ್ಕೋರಿ, ಎಲ್ಲ ಇಲ್ಲೇ ದೇವಸ್ಥಾನಕ್ಕೆ ಹೊಕ್ಕಾರ್ರಿ, ಎಲ್ಲಾರು ಹೊಕ್ಕಾರ.
ಇದಕ್ಕೆ ಸರಿಯಾಗಿ ಎಲ್ತಾನ ಇದು ಮಾಡೋಣ.
ಇಲ್ಲಿ ನೋಡ್ಬೋದು ವೀಕ್ಷಕರೇ, ಚರಂಡಿ ನೀರು ಹಾಗೆ ಹರಿದೋಗ್ತಾ ಇದೆ. ಇಲ್ಲಿ ಅದನ್ನ ಕ್ಲೀನ್ ಕೂಡ ಮಾಡಿಲ್ಲ. ಯಾರು ಅಧಿಕಾರಿಗಳು ಬಂದ್ರು ಕೂಡ ಇದನ್ನ ಏನೋ ಕೆಲಸ ಕೂಡ ಮಾಡಿಲ್ಲ. ಹಾ, ಮತ್ತೆ ಜನರು ಇಲ್ಲಿ ಸೊಳ್ಳೆಗಳಾಗಿ ಜಾಸ್ತಿ ಸೊಳ್ಳೆಗಳ ಕಚ್ಚು ಜನರಿಗೆ ರೋಗ ಅಂತ ಬರೋ ಚಾನ್ಸಸ್ ಕೂಡ ಜಾಸ್ತಿ ಆಗುತ್ತೆ.
ನಾವು ಮಾಡಿಸ್ಬಿಡ್ತೇವೆ ಒಟ್ಟು ಯಾವತ್ತು
ಹಾ ರೀ, ಗೌರ್ಮೆಂಟ್ ಪಂಚಾಯತ್ ತೆಗಲ್ಲೇನ್ರಿ?
ವರ್ಷದ ಒಮ್ಮೆ ಜಾತ್ರೆಗೊಮ್ಮೆ ತೆಗಿತಾರೆ. ನಾವು ತಿಂಗಳ ಎರಡು ತಿಂಗಳಿಗೊಮ್ಮೆ ಸ್ವಚ್ಛ ಮಾಡಿಸ್ತೀವಿ. ನಮ್ದು ನಮ್ದು ಅಷ್ಟೇ ಹದ್ದಿ ಇದು.
ಹ್ಮ್
ಈ ತದ್ದಿ ಹಿಡ್ಕೊಂಡು ತಕ್ಷಣ ಶುದ್ಧ ಮಾಡ್ತೀನಿ.
ಇಲ್ಲಿ ರೇಷನ್ ಅಂಗಡಿ ಏನ್ರಿ ಇಲ್ಲಿ?
ರೇಷನ್ ಅಂಗಡಿ ಬರ್ರಿ, ಒಳಗೆ ಬರ್ರಿ.
ಹ್ಮ್ ಎಷ್ಟ್ ದಿನ ಕೊಡ್ತೀರಿ?
ಆ
ಎಷ್ಟ್ ದಿನ ರೇಷನ್ ತಿಂಗಳ ಕೊಡ್ತೀರೇನ್ರಿ?
ತಿಂಗಳಿಗೊಮ್ಮೆ ರೀ.
ಹಾ, ಎಷ್ಟ್ ದಿನ ಎಷ್ಟ್ ದಿನ ಕೊಡ್ತೀರಿ?
ಇದಂದ್ರೆ ಇದು ಒಟ್ಟು ಒಂದು ಹನ್ನೆರಡು ಹದಿಮೂರು ದಿವಸ ಕಾಯಂ ಆಗ್ತದೆ.
ಹೌದ್ರಿ. ಹ್ಮ್
ಈಗ ಮೊದಲ ಒಂದು ವಾರ ಮಾಡ್ತೀನಿ, ಅಲ್ಲಿಂದ ಹಳ್ಳಿಗಳು ಎರಡು ಅದಾವ, ಅಲ್ಲಿ ಎರಡು ದಿವಸ ಮಾಡ್ತೀನಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ
ಮತ್ತೆ ಕಡೆ ಎರಡು ದಿವಸ ಮೂರು ದಿವಸ ಏನದ ಉಳಿದ ಮಂದಿ ಅಷ್ಟು ಹಳ್ಳಿಯವರಿಗೆ, ಇಲ್ಲಿಯವರಿಗೆ, ತಡದವ್ರಿಗೆ ಒಟ್ಟು ನಾಲ್ಕು ಊರು ಹಾಕವು.
ಹ್ಞೂ ರೀ.
ಕಡೆ ಮೂರು ದಿವಸ ಕಾಯಮಾಗಿ ಏನದ ಚಾಲು ಇಟ್ಟಿರ್ತೀನಿ.
ಹೌದ್ರಿ.
ಎಲ್ಲ ಮಂದಿ ಮುಗೀತದೆ, ಓಕೆ
ಹ್ಞೂ
ಏನು ತೊಂದರೆ ಇಲ್ಲ.
ಹೌದ್ರಿ. ಒಳಗೆ ಬರ್ತೇವೆ.
ಬರ್ರಿ, ಏನ್ ಸಮಸ್ಯೆ ಇಲ್ಲ. ನಾವು ಭಾಳ ದಿವಸ ಮಾಡ್ಕೊತ ಬಂದವ್ರು. ಏನ್ರಿ ತಗೊಳ್ರಿ, ನಾನು ಐವತ್ತು ವರ್ಷ ಆಯ್ತು ನಾ ಮಾಡಾಕತ್ತಿ.
ಹ್ಞೂ
ತಾಲೂಕಿನೊಳಗೆ ಎ ಒನ್ ಸೆಕ್ರೆಟರಿ ಅದಾವ ಅವು. ಇದು ಗಾಡಿ ಹಿಂದೆ ಹಾಸಿದ್ದ ಇದು ಮಾಡ್ರಿ, ಹಾವೆ ಹಾಸಿರ್ತೇವಲ್ಲ ಅವು ಸ್ವಲ್ಪ ಹೊಲಸಿರ್ತಾವ, ಅವ್ನು ತೆಗಿತೇವೆ ಚಾಲು ಮಾಡ್ದಾಗ ಅದು ಚಲೋ.
ಹ್ಞೂ
ಈಗ ಒಂದು ಗಿರಾಕಿ ಕೊಡ್ಬೇಕಾಗಿತ್ತು, ಆ ಚೀಲ ಬಿಚ್ಚಿ ಕೊಟ್ಟೀನಿ.
ಹ್ಞೂ
ಅದೇ ನಾವು ಊರಿಗೆ ಹೋಗೋದಿಲ್ಲ ಅಂದ ಕೂಡಲೇ ಅದನ್ನ ಬಿಚ್ಚಿ ಕೊಟ್ಟೀನಿ. ಎಲ್ಲ ಸ್ವಚ್ಛ ಇರ್ತದೆ.
ಹ್ಞೂ ಏನ ಕಟ್ಟಡ ಹೊಸ ಅದ ಹೊಸ ಕಟ್ಟಡ ಅದ ರೀ.
ಏನೇ ಹೋರಿ ಕಟ್ಟಡ ಹೊಸ ಆಚೆ ಕಡೆನೂ ಇದು ಅದು ಒಂದೇ, ಅದು ನಂದೇ.
ಏನು
ಅದು
ಹ್ಞೂ ಏನಾರ ಸಮಸ್ಯೆ ಅಂದ್ರೆ ಏನಾರ ಕೇಳ್ಬೇಕು ಮತ್ತೆ?
ಏನು ಸಮಸ್ಯೆ ಏನೂ ಇಲ್ಲ ಈ ಸದ್ಯಕ್ಕೆ, ಏನೂ ಇಲ್ಲ ಈಗೆಲ್ಲ.
ಹ್ಞೂ ಏನು? ಹೌದು.
ಪಂಚಾಯತಿ ಅವ್ರು ಹಾಕಿಲ್ರಿ.
ಹಾಂ, ನಿಮ್ ಮನೆ ಮನೆ ಪಂಚಾಯತಿ ಹಾಕಿ ಗೌರ್ಮೆಂಟ್ ಕೊಟ್ಟಾರೇನ್ರಿ?
ಪಂಚ ಇಲ್ರಿ, ನಾವ್ ಮನಿ ಕೈಲೇನೆ ಕಟ್ಕೊಂಡಿನ್ರಿ.
ಹಾಂ, ಕೈಲೇ ಕಟ್ಟಿರಿ.
ಹ್ಞೂ ರೀ, ಕೈಲೇನೆ ಕಟ್ಕೊಂಡಿವ್ರಿ. ನಮಗ್ ಒಟ್ಟು ಪಂಚಾಯತಿಲಿಂದ ಈ ಈ ಕಾಲದಾಗ ಹಾಕಿಲ್ರಿ, ಮೊದಲು ಹಾಕಿದ್ರಿ ಎಲ್ಲ.
ಹಾಂ, ಶೌಚಾಲಯ ಕಟ್ಸಿಲ್ರಿ ಸರ್ಕಾರದವರು?
ಇಲ್ರಿ, ಅದೇ ಹೇಳಿನಿ.
ಅಂದ್ರೆ ನೀವು ಮನೆ ಕಟ್ಟಿದ್ರಿ?
ಹ್ಮ್, ಮನಿ ಕಟ್ಟಿದ್ರಿ.
ಹೌದ್ರಿ. ಹ್ಮ್ ಹ್ಮ್ ಕುಡಿಯಾಕ ನೀರ ಬಿಡ್ತಾರೆ ಕರೆಕ್ಟಾಗಿ?
ಇದು ಒಂದೇ ಹಾಕ್ಯಾರಿ ಪಂಚಾಯತಿಲಿಂದ. ಹಾ, ಬಿಡ್ತಾರೆ, ನೀರ್ ಬಿಡ್ತಾರೆ.
ಬಿಡ್ತಾರೆ.
ಹ್ಞೂ, ನೀರ್ ಬಿಡ್ತಾರೆ.
ರೇಷನ್ ಕೊಡ್ತಾರೇನ್ರಿ?
ಹಾ, ರೇಷನ್ ಕೊಡ್ತಾರೆ.
ಇವು ಬರ್ತಾವ್ರಿ?
ಹಾ
ಹಾ, ಅವು ಗೃಹಲಕ್ಷ್ಮಿ ದುಡ್ಡು ಬರ್ತಾವೇನ್ರಿ? ಎರಡ್ ಸಾವಿರ ರೂಪಾಯಿ ತಿಂಗಳ ಬರ್ತಾವ್ರಿ?
ಬರ್ತಾರೆ. ಹ್ಞೂ, ಬರ್ತಾರೆ. ಅವು ಬರ್ತಾರೆ. ಈಗ ಗಂಡ ಸತ್ತಿದ್ದ ಎಂಟ್ನೂರು ರೂಪಾಯಿ ಅವು ಬರ್ತಾರೆ. ಬರೋದು ಬಂದೈತೆ ಅಂತ ಹೇಳ್ಬೇಕ್ರಿ, ಹಂಗ ಆರಾಮದ್ ಹೇಳ್ಬಾರ್ದ್ರಿ.
ಹಾ, ಇಲ್ಲಿ ದವಾಖಾನೆ ಡಾಕ್ಟರ್ ಬರ್ತಾರೇನ್ರಿ?
ಬರ್ತಾರಲ್ರಿ, ಬರ್ತಾರೆ, ದಿನ ಬರ್ತಾರೆ ಅವ್ರು.
ಬರ್ತಾರೆ, ನೋಡ್ತಾರಿಲ್ಲ? ಹಾ, ನೋಡ್ತಾರೆ ಚಲೋತ್ನಾಗೆ.
ಹ್ಮ್ ದನ್ ಡಾಕ್ಟ್ರ್ ಬರ್ತಾನ್ರಿ, ಮನುಷ್ಯರ್ ನೋಡ್ರಿ ಡಾಕ್ಟ್ರ್ ಬರ್ತಾನ್ರಿ, ಬರ್ತಾರೆ.
ಹ್ಮ್, ಎಲ್ಲ ಚಲೋ ಇದೆ ಕೆಲಸ.
ಏ ಚಲೋ ಐತಿ, ಎಲ್ಲ ಚಲೋ ಐತ್ರಿ.
ಹ್ಮ್, ಹೌದ್ರಿ.
ಹ್ಞೂ ರೀ.
ಹ್ಮ್, ಮತ್ತ್ ಇಲ್ಲಿ ಬಟ್ಟಿಗೆ ಧೋಬಿ ಘಾಟ್ ಅದೇನ್ರಿ?
ಇಲ್ರಿ, ದೋಬಿ ಘಾಟ್ ಇಲ್ರಿ, ಇದು ಇಲ್ರಿ.
ಅದೇ ಇಲ್ರಿ. ಹ್ಮ್, ಹಾ, ಮತ್ತೆ ಇಲ್ಲಿ ಕೆನಲ್ ಯಾವ್ದನ್ರಿ ಊರು?
ಹ್ಞೂ, ಹೊರಗ್ರಿ.
ಕೆನಲ್.
ಕ್ಯಾನಲ್ ಕ್ಯಾನಲ್ ಐತಲ್ರಿ ಇಲ್ಲೇ, ನೀವು ಹಿಂಗ್ ಬರಾಗ್ರಿ ಕತ್ರಿಗೆ, ಅಲ್ಲೊಂದು ಕ್ಯಾನಲ್ ಐತ್ರಿ.
ಹಾ ಹಾ, ನೀರ್ ಬಿಡ್ತಾರೇನ್ರಿ ಹೊಲಗೊಳಗ?
ಹೊಲ್ಗೊಳದಾಗ ಬಿಡಂಗಿಲ್ರಿ, ಹಳ್ಳಗೊಳಗ್ ಬಿಡ್ತಾರೆ, ತಮ್ಮ ಬಾಯಿಗೊಳಗ್ ಬಿಟ್ಕೋತಾರೆ.
ಹಾ, ಆದ್ರ ನೀರ್ ಬಿಡ್ತಾರ ಎಲ್ಲ ಕಡೆ.
ಹಾ, ಬಿಡ್ತಾರೆ ಬಿಡ್ತಾರೆ.
ಹ್ಮ್, ಕುಡಿಯಾಕೆಲ್ಲ ನೀರ್ ಬರ್ತಾವ್ರಿ?
ಹ್ಞೂ, ಕುಡಿಯಾಕ ಬರ್ತಾರೆ, ಬರ್ತಾರೆ.
ದಿನ ಬಿಡ್ತಾರೇನ್ರಿ? ಹ್ಮ್, ಆದ್ರ ನೀರ್ ಚಲೋ ಬರ್ತ.
ಇಲ್ರಿ, ಒಂದ್ ದಿನ ಬಿಟ್ಟು ಒಂದ್ ದಿನ ಬಿಡ್ತಾನ್ರಿ. ಮೂರ್ ದಾರ್ದ ಐತಲ್ರಿ, ನೀರು ಇದು ಆಗಂಗಿಲ್ರಿ.
ಹ್ಮ್ ಹ್ಮ್
ಅದಕ್ಕೆ ಮತ್ತು ಆ ಕಡೆ ಇಟ್ಟು ಈ ಕಡೆ ಇಟ್ಟು ಬಿಟ್ರೆ ಒಂದೊಂದ್ ದಿನ ಆಟ ಬಿಡ್ತಾನೆ.
ಹ್ಮ್, ಎಲ್ಲ ಚಲೋ ಬರ್ತಾವ್ರಿ.
ಹ್ಞೂ ಹ್ಞೂ, ಎಲ್ಲ ಚಲೋ ಬರ್ತಾರೆ.
ಹ್ಮ್,
ಜಮೀನ್ ಅದ, ಪಬ್ಲಿಕ್ ಐತಿ.
ಏ ಶೌಚಾಲಯ ಅದೇನ್ರಿ ಊರಾಗ?
ಅಲ್ಲ, ಜಾಗನ ಇಲ್ಲಲ್ಲ, ಜಾಗ
ಹ್ಮ್
ಪೈಖಾನಿ ಮಾಡ್ಕೊಂಡಿ ಅಲ್ಲ.
ಕೊಡ್ಬೇಕಲ್ಲ. ಹನುಮಂತ ತೋಟ ಅದ.
ಹ್ಮ್, ಅಂದ್ರ ಇಲ್ಲಿ ಶೌಚಾಲಯ
ಹಾ.
ಯಾವ್ದು ಬೇಕಪ್ಪ ಪುಣ್ಯ?
ಗೌರ್ಮೆಂಟ್ ಕಟ್ಸಿಲ್ರಿ ಇಲ್ಲಿ?
ಹಾ, ಹನುಮಂತರ ಜಾಗ ಅದ, ಎಲ್ಲಿ ಕೊಡ್ತಾರ?
ಅಂದ್ರೆ ಹಾ, ಅಂದ್ರ
ನಮಗೇನು ಜಾಗ ಇಲ್ಲ, ಪಾಗ ಇಲ್ರಿ, ಏನಿಲ್ಲ.
ಹ್ಞೂ
ಒಂದ್ ಬಟ್ಟೆ ಒಟ್ಟು ಗೌಡ್ರ ಬಟ್ಟೆ ಒಟ್ಟು ಮನಿ ಐತಿ, ಅದ್ರ ಪೈಖಾನಿ ಎಲ್ಲಿ ಮಾಡೋದು?
ಹ್ಞೂ,
ರೋಡ್ ಕುದ್ರುದು, ಹೇಳುದು, ಕುಂದ್ರುದು. ಎಟ್ ಓಟ್ ಹಾಕಿದ್ರ ಏನೈತಿ, ಯಾವನ್ ಮುಂತಂದ್ರ ಏನೈತಿ? ಈ ಊರಾಗ ಯಾವದು ಇಲ್ಲ. ಹಾ, ಏನ್ ಮಾಡ್ತೀವಿ?
ಯಾರು ಯಾರು ಬಂದ್ ಕೇಳಲ್ಲೇನ್ರಿ ಅಧಿಕಾರಿಗಳು?
ಯಾರ್ ಕೇಳ್ತಾರ ಯಪ್ಪ? ಯಾರ್ ಮೆಂಬರ್ ಆದ್ರು ಇಲ್ಲ, ಯಾವಪ್ಪ ಆದ್ರು ಇಲ್ಲ ನೋಡ್ಯಪ್ಪ.
ಹ್ಮ್,
ಎಲ್ಲಾರು ದೊಡ್ಡ ದೊಡ್ಡವ್ರು ಬಂದ್ ಹೋಟ್ ಹಾಕ್ಸ್ಕೊಂಡಾದ್ರು, ಯಾರು ಏನು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ.
ಹಾ, ಓಟ್ ಹಾಕಿಸ್ಕೊತಾರ ಯಪ್ಪ. ಚರ್ಗಿ ತಗೊಂಡ್ ಕುಂದ್ರ ಗಡ್ಡಿ ಮಾಡ ಹೂ ಅಂತಾರ, ಗೆಜನ ಹೊಕ್ಕ.
ಹ್ಮ್ ಹ್ಮ್
ಅಲ್ರಿ ಪೆನ್ಷನ್ ರೊಕ್ಕ ಬರ್ತಾನೇನ್ರಿ?
ನಾವ್ ಪೆನ್ಷನ್ ರೊಕ್ಕ ಇಲ್ರಿ, ಇಲ್ರಿ ಇಲ್ರಿ.
ಪೆನ್ಷನ್ ರೊಕ್ಕ ಬರಲ್ರಿ? ಮತ್ತ ಗೃಹಲಕ್ಷ್ಮಿ ರೊಕ್ಕ ರೀ?
ಹಬ್ಬ ಒಂದ್ ಅದು ಅಲ್ರಿ, ಒಂದ್ ಆ ಹಿಂದಗಡೆ ಮಾಡಿಸ್ತೇವ್ರಿ.
ಹಾ
ಐದ್ ಸಲ ಬಂದಾವ್ರಿ, ಎರಡ್ ಎರಡ್ ಸಾವಿರ.
ಹ್ಞೂ ರೀ. ಮತ್ತೆ ಇಲ್ಲಿ ಸರ್ಕಾರದಿಂದ ಮನೆ ಬಂದಿಲ್ಲೇನ್ರಿ ಯಾರಿಗೂ?
ಯಾರು ಬಂದಿಲ್ಲ,
ಮನೆ ಯಾರು ಕಟ್ಸಿಲ್ರಿ ಯಾರು?
ಯಾರು ಕಡ್ಸಿಲ್ರಿ.
ಹೌದ್ರಿ
ಯಾರು ಈಗ ಮೂರ್ ತಿಂಗಳ ಆತ ಯಾರು ಬಂದಿಲ್ಲ, ಮೂರ್ ತಿಂಗಳ ಆತ.
ಹೌದ್ರಿ. ಹಾಂ, ರೇಷನ್ ಕೊಡ್ತಾರ ಇಲ್ಲಿ?
ಹಾ, ಮೊದಲು ಬರ್ತಿದ್ದು.
ಅಲ್ಲಿ ರೇಷನ್ ರೀ?
ನಮಗ್ ರೇಷನ್ ಇಲ್ಲ ನೋಡ್ಯಪ್ಪ,
ರೇಷನ್
ರೇಷನ್ ಬರ್ತದ ನಮ್ಮ,
ರೇಷನ್ ಇಲ್ಲ.
ರೇಷನ್ ಕಾರ್ಡ್ನು ಇಲ್ರಿ ನಮಗ.
ರೇಷನ್ ಬರ್ತದ.
ಹ್ಮ್, ಮಾಡ್ಸಿದ್ ಕಸ್ಕೊಂಡಾರ.
ರೇಷನ್ ಕಾರ್ಡ್ ಮಾಡ್ಸಿಲ್ರಿ?
ಕಸ್ಕೊಂಡಾರ.
ಯಾಕ್ರಿ?
ಹೊಲಗಳೇನಿಲ್ಲ, ನನ್ನ ಮಗನ ಹೆಸರಾಗಿತ್ತು. ಸೇರ್ ಸೇರ್ಸ್ ಅಂದವ ಇವ
ಏನ್ ಮಾಡ್ತಿ? ರೇಷನ್ ಕಾರ್ಡ್ಗಳು ಏನ್ ಮಾಡುದು?
ರೇಷನ್ ಕೊಡವ. ಎರಡ್ ಸಲ ಮೂರ್ ಸಲ ಕೊಟ್ರು ಕಸ್ಕೊಂಡ್ ಹೋಗ್ಬಿಟ್ರು.
ಎಲ್ಲಾ ಹೊಲಗಳು ಬಂದ್ರ ನೀರಾಗ ನಿಂತಾವ ನೋಡ್ ಹೊಲಗಳಿಗೆ.
ಹ್ಮ್
ಯಾವ ತಿನ್ನಾಕ ಏನ್ ಮಾಡುದು?
ಏನೂ ಇಲ್ಲ. ನುಚ್ಚು ಹೊಡಿದು, ಮೆಕ್ಕೆಜೋಳ ನುಚ್ಚು ತಿನ್ನೋದು, ಜೋಳದ ನುಚ್ಚು ತಿನ್ನೋದು, ಸಜ್ಜೆ ನುಚ್ಚು ತಿನ್ನೋದು ಮಾಡ್ತೇವಪ್ಪ.
ಹ್ಮ್ ಹೌದು.
ಹ್ಮ್,
ಹಾಂ, ಇಲ್ಲಿ ಚರಂಡಿ ಮಾಡ್ಯಾರೇನ್ರಿ ಊರಾಗೆಲ್ಲ ಗಟ್ರಗಳು?
ಅದಯ್ಯಪ್ಪ ರಗಡದ ಗಟಾರ್.
ಹಾಂ, ಅವೆಲ್ಲ ಸ್ವಚ್ಛ ಮಾಡಿಲ್ರಿ ಯಾರು?
ಯಾರ್ ಬರ್ತಾರ ನಮ್ ಗೊತ್ತಾ? ಗಟಾರ್ ಇಲ್ಲ ಈಗ, ಇವು ಸಣ್ಣ ಅದಾವ ಮನಿ ನೀರಿನ.
ಹ್ಮ್
ಹ್ಮ್ ಹ್ಮ್ ಯಾರು ಬರ್ದು ನೋಡ್ರಿ.
ಹ್ಮ್ ಆಯ್ತು.
ಯೂಟ್ಯೂಬ್ದಾಗ ಬರ್ತಾವ ನೋಡಿ. ನೋಡ್ಬೋದು ವೀಕ್ಷಕರೇ, ಇಲ್ಲಿ ಚರಂಡಿ ಇದೆ ಪಕ್ಕದಲ್ಲಿ. ಚರಂಡಿ ನೀರು ಕೂಡ ಕ್ಲೀನ್ ಆಗಿಲ್ಲ. ಚರಂಡಿಯಲ್ಲಿ ನೀರು ಹಾಗೆ ಹರಿದೋಗ್ತಾ ಇದೆ. ಇನ್ನು ಪೂರಾ ಗಲೀಜಾಗಿದೆ. ಮತ್ತೆ ಇದರಿಂದ ಸೊಳ್ಳೆಗಳು ಜಾಸ್ತಿಯಾಗಿ ರೋಗಗಳು ಕೂಡ ಜಾಸ್ತಿ ಆಗತ್ತೆ. ಇದನ್ನ ಮು- ಮೇಲಾಧಿಕಾರಿಗಳಿಗೂ ನೋ- ನೋಡಿಕೊಂಡು ಎಚ್ಚೆತ್ತುಕೊಂಡು ಮುಂದಿನ ಕೆಲಸ ಮಾಡಬೇಕು ಅಂತ ನಾವು ಕೇಳಿಕೊಳ್ತೇವೆ. ಆಗ ಬಹಳ ಸಮಸ್ಯೆ ಅದಾವ್ರಿ.
ಏನೇನು?
ಚರಂಡಿ ಕ್ಲೀನ್ ಆಗಿಲ್ರಿ, ಚರಂಡಿ ಸಮಸ್ಯೆ ಅದಾವ್ರಿ.
ಹಾಂ.
ಅವ್ ನೀರ್ ಭಾಳ ಹರಿತಾವ್ರಿ.
ಹಾಂ.
ಮತ್ತ ಅದು ರಾಜೀವ್ ಗಾಂಧಿ ಭವನ್ ರೀ, ಅದನ್ನು ಅರ್ಧಾಗ ನಿಂತದ್ರಿ.
ಭವನ. ಹಾಂ. ಹ್ಮ್.
ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ರಾಜೀವ್ ಗಾಂಧಿ ಭವನ ಅದು ಒಂದು ಏಳೆಂಟು ವರ್ಷದಿಂದನ ನಿಂತೈತ್ರಿ ಅದು.
ಹ್ಞೂ ಸರ್.
ಈಗ ಅದನ್ನ ಕಂಪ್ಲೀಟ್ ಮಾಡ್ಬೇಕಾದ್ರೆ ಎಸ್ಟಿಮೇಟ್ ಮ್ಯಾಚ್ ಆಗವಲ್ತ್ರಿ.
ಹ್ಞೂ ರೀ.
ಅದಕ್ಕೆ ಸಲುವಾಗಿ ಸ್ಟಾಪ್ ಇಟ್ಟಾರೆ.
ಹೌದ್ರಿ.
ಅದು ಮೊದಲಿಂದ ರೀ, ಅದು ಏಳೆಂಟು ಹತ್ತು ವರ್ಷದಿಂದನ ಮಾಡಿದ್ರಿ.
ಹ್ಞೂ ರೀ.
ಮತ್ತೆ ನೆಕ್ಸ್ಟ್ ಇವು ಚರಂಡಿ ಅಂಕರ ಈಗ ಕ್ಲೀನ್ ಮಾಡಿಸ್ತೀನಿ ರೀ. ಏನಾರ ಹೊಲಸಾಗಿದ್ರೆ ಕ್ಲೀನ್ ಮಾಡಿಸ್ತೀನಿ ರೀ.
ಹ್ಮ್, ಯಾಕಂದ್ರ ಭಾಳ ನೀರು ರೋಡ್ ಮೇಲೆ ಹೊಂಟಾವ್ರಿ ಭಾಳ.
ಎಲ್ಲ ಎಲ್ಲ ಕ್ಲಿಯರ್ ಮಾಡಿಸ್ತೀನಿ ರೀ.
ಹ್ಮ್
ಜಾತ್ರೆನೂ ಬಂತ್ರಿ, ಎಲ್ಲಾನು ಕ್ಲಿಯರ್ ಮಾಡಿಸ್ತೀನಿ ರೀ.
ಹ್ಮ್ ಇಲ್ಲಿ ಮುಂದೆ ಭಾಳ ನೀರ್ ನಿಂತಾರಲ್ಲ ಇಲ್ಲಿ ಮುಂದೆ.
ಅದನ್ನು ಕ್ಲಿಯರ್ ಮಾಡಿಸ್ತೀನಿ ರೀ. ಒಟ್ಟು ಎಲ್ಲ ಇವು ಇದು ನೈರ್ಮಲ್ಯೀಕರಣ ಇದ್ದಿದ್ದೆಲ್ಲ ಕ್ಲಿಯರ್ ಮಾಡಿಸ್ತೀನಿ ರೀ.
ಹ್ಮ್ ಹೌದು. ಮತ್ತೆ ಸರ್ಕಾರ ಅನುದಾನ ಬರ್ತಾ ಇಲ್ರಿ ಸರ್ ಎಲ್ಲದಕ್ಕೂ?
ಈಗ ಅಂಕರ ಯಾವುದು ಫಿಫ್ಟೀನ್ತ್ ಫೈನಾನ್ಸ್ ಯಾವುದು ಗ್ರ್ಯಾಂಟ್ ಬರ್ತಾ ಇಲ್ಲ ಸರ್.
ಹ್ಞೂ
ಈಗ ಈ ವರ್ಷದ ಒಟ್ಟ ಗ್ರ್ಯಾಂಟು ಬಂದಿಲ್ಲ.
ಹ್ಞೂ ಹೌದ್ರಿ?
ಹ್ಮ್.
ಹ್ಮ್, ಮತ್ತೆ ಶೌಚಾಲಯ ಕೊಡ್ಸಿಲ್ರಿ ಸರ್?
ಶೌಚಾಲಯ, ವೈಯಕ್ತಿಕ ಶೌಚಾಲಯ ಮೊದಲೆಲ್ಲ ಕಟ್ಕೊಂಡಾರ ಸರ್.
ಈಗ ಪಬ್ಲಿಕ್ ಶೌಚಾಲಯ ಇಲ್ಲರಿ?
ಇಲ್ಲಿ ಇಲ್ಲಿ ಇಲ್ಲ ಸರ್, ಒಂದ್ ಎರಡು ಕಡೆ ಅಷ್ಟ ಅದಾವ್ರಿ. ಅಂಬಳ ಊರಾಗ ಒಂದು, ನೀವು ಅಷ್ಟೇ.
ಹ್ಮ್ ಈ ಊರಾಗ ಇಲ್ರಿ?
ಈ ಊರಾಗಿಲ್ಲ.
ಯಾಕ್ ಸರ್?
ಇವು ವೈಯಕ್ತಿಕ ಕಟ್ಕೊಂಡಾರಲ್ರಿ, ಹಿಂಗ ಪಬ್ಲಿಕ್ ಕೊಟ್ಟಿಲ್ಲ ಇಲ್ಲಿ.
ಮನೆ ಮನೆಗೆ ವೈಯಕ್ತಿಕ ಕಟ್ಕೊಂಡ್ರಿ?
ಕಟ್ಕೊಂಡಾರ, ಅವಾಗ ಹತ್ತೊಂಬತ್ತರದಾಗ ಕಟ್ಟಾರ.
ಮತ್ತೆ ಫಿಲ್ಟರ್ ನೀರು ಇಡ ಬಂದಾಗ್ಯದ್ರಿ ಸರ್?
ಹೌದ್ರಿ, ಅದು ಇನ್ನ ಹ್ಯಾಂಡ್ ಓವರ್ ಕೊಟ್ಟಿಲ್ಲ ಸರ್ ನಮ್ಗೆ.
ಹ್ಞೂ.
ಇವ್ರು ಏಜೆನ್ಸಿ ಅವ್ರು.
ಹ್ಞೂ.
ನಾವೊಮ್ಮೆ ಸ್ವಂತ ಮಾಡ್ಸಿದ್ವಿ, ಮತ್ತೆ ರಿಪೇರಿ ಆಗೈತೆ ಸರ್ ಅದು.
ಹ್ಮ್.
ಅವ್ರು ತಿಳಿಸಿವಿ ಸರ್.
ಹ್ಞೂ.
ಅವ್ರ ಏಜೆನ್ಸಿ ಅವ್ರು ಬಂದ್ ಮಾಡಿಕೊಡ್ತೀನಿ ಅಂತ ಹೇಳ್ಯಾರ.
ಹೌದ್ರಿ?
ಹ್ಮ್.
ಹ್ಮ್ ಅದೇ ಸರ್, ಅದಕ್ಕೆಲ್ಲ ಮತ್ತೆ ಏನೇನು ಕೆಲಸ ಎಲ್ಲ ಮಾಡ್ಕೊಡ್ಬೇಕು.
ಎಲ್ಲ ಕ್ಲಿಯರ್ ಮಾಡಿಸ್ತೀನಿ ಸರ್.
ನಾವು ನಮ್ಮ ಟಿವಿ ಸಿಕ್ಸ್ಟಿ ಕೇಳ್ಕೊತಾ ಇದ್ವಿ.
ಆಯ್ತು ಸರ್, ಮಾಡಿಸ್ತೀನಿ.